ಪ್ರಿಯ ವೀಕ್ಷಕರೇ ನಮಸ್ತೆ. ಹಳೆಯ ಕಾಲದ ಅನೇಕರು ಉಪಯೋಗಿಸ್ತಾ ಇದ್ದಂಥ ವಸ್ತುಗಳು ಈಗ ತೆರೆಯ ಮರೆಗೆ ಸಂದಿದೆ. ಹೊಸ ಹೊಸ ಆಧುನಿಕ ಆವಿಷ್ಕಾರಗಳು, ನಾವೀನ್ಯ ಶೈಲಿಯ ಪರಿಕರಗಳು ಎಲ್ಲವೂ ಕೂಡ ಎಲ್ಲ ಮನೆಗಳಲ್ಲಿ ಕೂಡ ಇದ್ದಾವೆ. ನಾನಿವತ್ತು ಇರುವಂಥದ್ದು ತೊಡಿಕಾನ ಗ್ರಾಮದ ಕುತ್ತಮೊಟ್ಟೆಯಲ್ಲಿ ಸಂತೋಷ್ ಕುತ್ತಮೊಟ್ಟೆಯವರ ಮನೆಯಲ್ಲಿದ್ದೇವೆ. ಈ ಮನೆಗೆ ಬಂದಿರುವಂಥ ಸಂದರ್ಭದಲ್ಲಿ ಬಹಳ ಹಿಂದಿನಿಂದಲೇ ಇಲ್ಲಿ ಉಪಯೋಗಿಸಲಾಗ್ತಾ ಇದ್ದಂಥ ಬಾವಿಗೆ ಮರದ ರಾಟೆ ಕಂಡು ಬಂತು. ಹಾಗಾಗಿ ಕುತೂಹಲ, ಇದು ಎಷ್ಟು ಸಮಯದಿಂದ ಇದೆ ಅನ್ನುವುದನ್ನು ಕೇಳೋಣ ಬನ್ನಿ. ಪ್ರಿಯ ವೀಕ್ಷಕರೇ, ಗಮನಿಸ್ತಾ ಇದ್ದೀರಿ, ಇದು ಮರದ ರಾಟೆ. ಬಹಳ ಹಿಂದಿನ ಕಾಲದಲ್ಲಿ ಈ ಮರದ ರಾಟೆಯ ಮೂಲಕವೇ ಬಾವಿಯಿಂದ ನೀರನ್ನು ಸೇದಲಾಗ್ತಾ ಇತ್ತು. ಈಗ ಬಾವಿಯಿಂದ ಕೊಡಪಾನದಲ್ಲಿ ನೀರು ಸೇದುವುದೇ ಕಡಿಮೆಯಾಗಿದೆ. ಆದರೂ ಕೂಡ ಬೇರೆ ರಾಟೆಗಳು ಸೇದ್ತಿದ್ರು ಕೂಡ ಬೇರೆ ರಾಟೆಗಳು ಬಂದಿವೆ. ಇದು ಗಮನಿಸಿ, ನಮ್ಮ ಹಿರಿಯರ ಪಾರಂಪರಿಕ ಶೈಲಿ, ಅತ್ಯಾಕರ್ಷಕವಾಗಿರುವಂಥ ಅವರ ಏನು ಶೈಲಿಯಿಂದ ನಿರ್ಮಾಣ ಮಾಡಲಾಗಿರುವಂಥ ಮರದ ರಾಟೆಗಳು. ಹಿಂದೆಲ್ಲ ಎಷ್ಟೋ ವರ್ಷಗಳ ಹಿಂದೆ ಪ್ರತಿ ಮನೆಯಲ್ಲೂ ಕೂಡ, ಪ್ರತಿ ಬಾವಿಯಲ್ಲೂ ಕೂಡ ಇಂಥ ಒಂದು ಮರದ ರಾಟೆಗಳು ಕಂಡು ಬರ್ತಾ ಇತ್ತು. ಈಗ ತುಂಬ ಅಪರೂಪ ಆಗಿದೆ. ಆದರೆ ಈ ಕುತ್ತಮೊಟ್ಟೆ ಈ ಮನೆಯಲ್ಲಿ ಈ ರಾಟೆ ಇದೆ. ವೀಕ್ಷಕರೇ, ನಮ್ಮೊಂದಿಗೆ ಈ ಮನೆಯ ತಾಯಿ ಚಂದ್ರಕಲಾ ನಾರಾಯಣ ಕುತ್ತಮೊಟ್ಟೆ ಅವರಿದ್ದಾರೆ. ಸಂತೋಷ್ ಕುತ್ತಮೊಟ್ಟೆಯವರ ಪತ್ನಿ ಪೂಜಾ ಅವರು ಕೂಡ ಇದ್ದಾರೆ. ಬಹುಶಃ ನೀವು ಗಮನಿಸಿದಾಗ ಎಷ್ಟು ವರ್ಷ ಆಗಿರ್ಬೋದು ಚಂದ್ರಕಾ ಇದರಲ್ಲಿ?
ಇದರಲ್ಲಿ ಸಾಧಾರಣ 75 ವರ್ಷ ಇದು ರಾಟೆಗೆ ಆಗಿರ್ಬೋದು. ಈ ಮನೆಗೆ 80 ವರ್ಷ ಕಳೆದಿದೆ. ಹಾಗಾಗಿ ಕೇರಳದಿಂದಲೇ ಆಚಾರ್ಯಗಳು ತಂದು ಇಲ್ಲಿ ಬೇಕು ಅಂತೇಳಿ ನನಗೆ 40 ಇದು 46 ವರ್ಷ ಆಯಿತು.
ನೀವು ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು? 46 ವರ್ಷ ಆಯಿತು.
46 ವರ್ಷ ಆಯಿತು. ಹಾಂ, ಹಾಗೆ ಹಿಂದೆ ಇದ್ದದ್ದು.
ಅಂದರೆ ಅದಕ್ಕಿಂತಲೂ 30 ವರ್ಷದ ಹಿಂದೆ ಅಲ್ವಾ? ಹ್ಞೂ
ಹಾಂ, ಅದಕ್ಕೆ ಅದು ಹೇಳ್ತಿದ್ರು ಅತ್ತೆ, ಮಾವ ಇರಲಿಲ್ಲ ನನ್ನ ಮದುವೆ ಆದಾಗ, ಅತ್ತೆ ಇದ್ರು, ಅತ್ತೆ ಹೇಳ್ತಿದ್ರು ಎಷ್ಟು ವರ್ಷ ಆಯಿತು ಹೇಗೆ ಅಂತ ಹೇಳೋದು.
ಹ್ಞೂ
ಇದರ ವಿಷಯ ನಮಗೆ ಆಚೆ, ನಾವು ಆಚೆಯವರಲ್ಲ, ಹೀಗೆ ಈ ಬಾವಿಯೇ ಗೊತ್ತಿರಲಿಲ್ಲ ನಮಗೆ, ಎಳೆದೇ ಗೊತ್ತು ಇರಲಿಲ್ಲ, ಹೀಗೆ ಎಳೆದೇ ಗೊತ್ತು.
ಹ್ಞೂ ಗೊತ್ತಿರಲಿಲ್ಲ, ಈ ಶೈಲಿಯೂ ಗೊತ್ತಿರಲಿಲ್ಲ ಅಲ್ಲ? ಹ್ಞೂ ಹ್ಞೂ
ಆದರೆ ಇಂಥದ್ದು ಈ ರಾಟೆ ಇಲ್ಲಿ ನೋಡಿ ಎಲ್ಲರಿಗೂ ಆಶ್ಚರ್ಯ ಆಯಿತು, ನಮ್ಮ ಆ ಸೈಡವರಿಗೆಲ್ಲ.
ಹ್ಞೂ
ಆಗ ಕೇಳುವಾಗ ಅತ್ತೆ ಹೇಳಿದರು, ಅದು ಮಾವ ಇರುವಾಗ ಇದನ್ನು ಬೇಕಂತ ಹೇಳಿ ಮಾಡಿಸಿದ್ದು. ಇಲ್ಲೇ ಇರ್ತಿದ್ರು ಕೇರಳದ ಆಚಾರ್ಯಗಳೆಲ್ಲ ಇಲ್ಲೇ ಇರ್ತಿದ್ರು ನಮ್ಮ ಮನೆಯಲ್ಲಿ ಹೆಚ್ಚಿಗೆ, ಕೆಲವು ಮರದ ಕೆಲಸ ಎಲ್ಲ ಮಾಡುವಾಗ.
ಹ್ಞೂ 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 ಬಹುಶಃ ಅನೇಕ ರೀತಿಯ ಹಳೆಯ ಕುರ್ಚಿಗಳು ಎಲ್ಲವೂ ಕೂಡ ಇಲ್ಲಿ ಈ ಮನೆಯಲ್ಲಿ ಇವೆ.
ಅದು ಹೌದು, ಎಲ್ಲ ಎಲ್ಲ ನಮ್ಮ ಮಾವನಿಗೆ ಅದು ಭಾರಿ ಇಷ್ಟ ಆ ಥರದ್ದೆಲ್ಲ.
ಹ್ಞೂ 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 ಹ್ಞೂ
ಈ ಕುರ್ಚಿ ಹಳೆಯದು ಈ ವಸ್ತುಗಳೆಲ್ಲ ಮಾಡಿಸಿ ಇಡೋದು ಇಲ್ಲಿ ಉಂಟು ಎಲ್ಲ, ಈಗ ಬೇಡ ಅಂತ ಎಲ್ಲ ತೆಗೆದಿಟ್ಟಿದ್ದಾರೆ. ಹಾಗೆ ಇದು ಒಂದು ಬೇಕು ಅಂತೆಲ್ಲ ಇಟ್ಟದ್ದು. ಹಾಗೆ ಎರಡಿತ್ತು, ಮತ್ತು ಒಂದು ಸಣ್ಣ ಮಗ ಅಲ್ಲಿ sullia ದಲ್ಲಿ ಅವ ಸಹ ಹರ್ಷವರ್ಧನ್ ಅವ ಸಹ ಬೇಕು ಅಂತ ಹೇಳಿ ಅದು ಈಗ ಹಾಕ್ಸಿದ್ದಾನೆ ಅಲ್ಲಿ ಆ ಬಾವಿಗೆ.
ಡಾಕ್ಟರ್ ಹರ್ಷವರ್ಧನ್ ಅವ್ರದ್ದು. ಹ್ಞೂ ಓಕೆ.
ಹಾಗೆ ಅಂದರೆ ಅದರಿಂದ ಇದು ಸುಲಭ, ಇದು ಎಳಿಲಿಕ್ಕೆ ಸುಲಭ ಹೌದು.
ಹಾಂ, ಎಳಿಲಿಕ್ಕೂ ಸುಲಭ ಅಲ್ವಾ?
ಮತ್ತು ಮೊದಲು ಕರೆಂಟೆಲ್ಲ ಇರಲಿಲ್ಲಲ್ಲ, ಕೈಯಿಂದಲೇ ಎಳ್ತಿದ್ದು ಅದು, ಆದರೂ ಕಷ್ಟ ಅಂತ ಆಗ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಬೇರೆ ಬೇರೆ ಎಲ್ಲ ವ್ಯವಸ್ಥೆ ಉಂಟಲ್ಲ, ಆದರೆ ಈಗ ನಾವು ಮನೆಗೆ ಇದರಲ್ಲೇ ಎಳೆದು ನೀರು ತಗೊಳ್ಳೋದು ಅಡಿಗೆಗೆಲ್ಲ.
ಎಸ್, ಓಕೆ. ಪೂಜಾ ಮೇಡಮ್, ಹಳೆ ಕಾಲದ ಸಂಪ್ರದಾಯ, ಹೊಸ ಜನ್ರೇಷನ್ ಇದನ್ನು ಹೇಗೆ ನೋಡ್ತೀರಿ?
ಆದರೆ ಇದೊಂದು ಅಕ್ಸೆಪ್ಟೇಬಲ್, ಈಸಿ ಅನಿಸುತ್ತೆ ಈಗ ಎಳೆಯೋದೆಲ್ಲ. ನಾವು ಬೇರೆದಕ್ಕೆಲ್ಲ ನಮಗೆ ನ್ಯಾಚುರಲ್ ವಾಟರ್ ಇದೆ, ಬಟ್ ಕುಡಿಯೋದಕ್ಕೆ ಮತ್ತು ಅಡುಗೆಗೆ ನಾವು ಇದೇ ನೀರನ್ನು ಯೂಸ್ ಮಾಡ್ತೀವಿ. ಹೀಗೆ ಎಳೆದು ಯಾವಾಗಲೂ ಡೈಲಿ 2 3 ಬಿಂದಿಗೆ ಎಳಿತೀವಿ.
ನೀವು ಮೊದಲು ನೋಡಿದ್ದೀರಾ ಇಲ್ಲಿಗೆ ಬರುವ ಈ ಮನೆಗೆ ಮದುವೆ?
ಇಲ್ಲ, ಇದೇ ಫಸ್ಟ್.
ಇಲ್ಲ ಅಲ್ಲ?
ಇಲ್ಲ, ಹೌದು, ಫಸ್ಟ್ ಎಳಿಲಿಕ್ಕೆ ಸ್ವಲ್ಪ ಹೆದರಿಕೆ ಆಗ್ತಾ ಇತ್ತು, ಬಟ್ ಇವಾಗ ಅಭ್ಯಾಸ ಆಗಿದೆ.
ಆಶ್ಚರ್ಯ ಆಗಿರ್ಬೇಕಲ್ಲ ಇದೇನು ಅಂತ.
ಯಾವಾಗಲೂ 2-3 ಬಿಂದಿಗೆ ಎಳಿತೀನಿ.
ವೀಕ್ಷಕರೇ, ಹಳೆ ಕಾಲದ ಈ ಸಂಪ್ರದಾಯಬದ್ಧವಾಗಿರುವಂಥ ಪರಿಕರಗಳೆಲ್ಲ ಈಗ ಒಂದು ರೀತಿಯಲ್ಲಿ ಫ್ಯಾಷನ್ ಆಗಿದೆ ಮತ್ತು ಇದು ಆ ಮನೆಗಳಿಗೆ ಮೆರುಗನ್ನು ನೀಡ್ತಾ ಇದೆ. ಸರಿಸುಮಾರು 75 ವರ್ಷಗಳ ಇತಿಹಾಸ ಹೊಂದಿರುವಂಥದ್ದು ಈ ಮನೆ, ಈ ಸಂತೋಷ್ ಕುತ್ತಮೊಟ್ಟೆಯವರ ಮನೆ. ಕಾಲಕಾಲಕ್ಕೆ ಆಲ್ಟ್ರೇಷನ್ ಆಗಿ ಹೊಸ ಮನೆಯಿಂದ ಶೋಭಿಸ್ತಾ ಇದ್ರೂ ಕೂಡ ಇದು ತುಂಬ ಹಳೆಯದಾದ ಮನೆ. ಈ ಮನೆಯ ಬಗ್ಗೆ ಸಂತೋಷ್ ಅವರಲ್ಲಿ ಕೇಳೋಣ.
ನಮ್ಮ ಅಜ್ಜ ಇರುವಾಗ, ಹೂವಯ್ಯಗೌಡ ಇರುವಾಗ ಕಟ್ಟಿದ ಮನೆ ನಮ್ಮದು ಮೂಲ ಮನೆ. ಈಗ ದೀಪ ಕುತ್ತಮಟ್ಟೆಯವರು ಇದ್ದಾರಲ್ಲ, ಅಲ್ಲಿಗೆ ನಮ್ಮ ಅಜ್ಜ ಎಣ್ಮೂರಿನಿಂದ ಬಂದದ್ದು. ಅಲ್ಲಿರುವಾಗ ಅಲ್ಲಿ ಒಂದು ಮನೆ ಕಟ್ಟಿದರು. ಅಲ್ಲಿ ಅದಾದಮೇಲೆ ಅದನ್ನು ಅವರು ದೊಡ್ಡಪ್ಪ ಅವರು ಯೂಸ್ ಮಾಡ್ತಿರುವಾಗ ಈ ಮನೆಗೆ ಬೇರೆ ಒಂದು ಮನೆ ಬೇಕು, ಹೊಸ ಮನೆ ಬೇಕು ಅಂತೇಳಿ ಇಲ್ಲಿ ಕಟ್ಟಿದ್ರು. ಒಂದು ಸುಮಾರು 75 ವರ್ಷದ ಹಿಂದೆ. ಆಗ ಹಿಂದೆ ಎಲ್ಲ ಮಣ್ಣಿನ ಗೋಡೆ ಇತ್ತು. ಈಗಲೂ ಕೂಡ ಒಂದು ಭಾಗದ ಗೋಡೆ ಮಣ್ಣಿನ ಗೋಡೆ ಉಂಟು. ಆವಾಗ ತುಂಬ ಜನ, ಒಂದು 25ರಿಂದ 30 ಜನ ಕೆಲಸಕ್ಕೆಲ್ಲ ಇರ್ತಾಯಿದ್ರು. ಅವರಿಗೆ ಊಟ, ಮತ್ತು ಆಗ ಗದ್ದೆ ಎಲ್ಲ, ಅದು ಭತ್ತ ಇಡಲಿಕ್ಕೆ ಪತಾಯ, ಅಡಿಕೆಗೆ ಪತಾಯ, ಹಾಗೆಲ್ಲ ಹಿಂದೆಲ್ಲ ಇತ್ತು. ಮತ್ತು ನಮ್ಮ ಅತ್ತೆಂದಿರುವಾಗೆಲ್ಲ ಜಾಯಿಂಟ್ ಫ್ಯಾಮಿಲಿ, ಸುಮಾರು 7 + 4 11, 12 ಜನ ಇಲ್ಲಿ ಮನೆಯಲ್ಲೇ ಆಗ್ತಾಯಿದ್ರು. ಮತ್ತು ಕೆಲಸದವರು, ಮನೆ ಕೆಲಸಕ್ಕೆ 3 ಜನ ಇರ್ತಾಯಿದ್ರು, ಇಲ್ಲೇ ಸ್ಟೇ ಆಗುವವರು. ಹಾಗೆ ಒಂದು ಹೊತ್ತು ಊಟಕ್ಕೆ ಇಲ್ಲಿ ಹೆಚ್ಚು ಕಡಿಮೆ ಒಂದು 15ರಿಂದ 20 ಜನ ಊಟಕ್ಕೆ ಆಗ್ತಾಯಿದ್ರು. ಅವರಿಗೆ ಮಲಗಲಿಕ್ಕೆ ವ್ಯವಸ್ಥೆ, ಹಾಗೆ ತುಂಬ ದೊಡ್ಡದಾಗಿತ್ತು. ಮತ್ತು ಅತ್ತೆಗೆ ಅವರಿಗೆಲ್ಲ, ಅತ್ತೆಯವರಿಗೆಲ್ಲ ಮದುವೆ ಆಯಿತು. ಮತ್ತು ಅಮ್ಮಂದು ಮದುವೆಯಾಗಿ ಇಲ್ಲಿಗೆ ಬಂದರು, ನಾವು ಹುಟ್ಟಿದೆವು. ಆಗ ಮತ್ತೆ ಅಮ್ಮ ಅಜ್ಜಿ ಮಾತ್ರ ಇದ್ದರು. ನಾವೆಲ್ಲ ಹುಟ್ಟುವಾಗ ಅಜ್ಜಿ ಮಾತ್ರ, ತಾತ ತೀರಿ ಹೋಗಿದ್ದಾರೆ. ಹಾಗೆ ಮನೆ ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಅಂತ ಹೇಳಿ ಮತ್ತು ಆಲ್ಟ್ರೇಷನ್ಗಳಾಯಿತು. ತುಂಬ ದೊಡ್ಡದಿದ್ದನ್ನು ಕಡಿಮೆ ಮಾಡಿಕೊಂಡು ಮಾಡಿಕೊಂಡು ಬಂದು ಈಗ ಇಷ್ಟು ಉಂಟು.
ಈಗ ನೀವು ಕುಳಿತಿರುವಂತಹ ಚೇರ್, ಕುರ್ಚಿ, ಆರಾಮ ಕುರ್ಚಿ ಅಲ್ಲ?
ಹೌದು.
ಹಾಂ, ಇದಕ್ಕೆ ಎಷ್ಟು ವರ್ಷ ಆಗಿರ್ಬೋದು?
ಇದು ನಮ್ಮ ಅಜ್ಜ ಉಪಯೋಗ ಮಾಡ್ತಾ ಇದ್ದಂಥ ಚೇರನ್ನು.
ಓ ಹೋ ಹೋ.
ಇದರಲ್ಲಿ ಕೂಡ ಆಲ್ಟ್ರೇಷನ್ ಮಾಡಿದ್ದಾರೆ.
ಹ್ಞೂ
ಈ ಕೈ ಸುಮಾರು ಇಷ್ಟುದ್ದ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅವರು ಹೀಗೆ ಹೀಗೆ ಮಲಗಿ ಇದರ ಮೇಲೆ ಹೀಗೆ ಕಾಲಿಟ್ಟುಕೊಂಡು ಕೂರ್ತಾ ಇದ್ರಂತೆ.
ಹ್ಞೂ ಹಾಂ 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 ಹೌದು.
ನಮ್ಮ ತಂದೆ ಹೇಳಿದ ನೆನಪು. ಹಾಂ.
ಹಾಂ. ಹ್ಞೂ
ಮತ್ತು ಈಗೇನಂತ ಹೇಳಿದರೆ ಜಾಗ ಇದನ್ನು ಇಡುವಷ್ಟು ಜಾಗ ಇಲ್ಲ, ಅದು ಅಟ್ಟದಲ್ಲಿ ಇಟ್ಟುಕೊಂಡಿತ್ತು.
ಹ್ಞೂ ಹ್ಞೂ
ಮತ್ತು ನಮ್ಮ ತಂದೆ ಇರುವಾಗಲೇ ಅವರೊಟ್ಟಿಗೆ ಹೇಳಿ ಇದು ನೋಡಿ ಒಂದು ಸ್ಪೆಷಲ್ ಎಲ್ಲಿ ನಿಮಗೆ ಕಾಣಲಿಕ್ಕಿಲ್ಲ, ಕೇರಳದಲ್ಲಿ ಕಾಣ್ತದೆ.
ಹೌದು ಹೌದು.
ಈಗ ಮತ್ತೆ ಹೊಸದಾಗಿ ಹೊಸ ಫ್ಯಾಷನ್ ಅಂತ ಮಾಡ್ತಾ ಇದ್ದಾರೆ.
ಇದರಲ್ಲಿ ಕುಳಿತುಕೊಳ್ಳುವ ಸುಖವೇ ಬೇರೆ ಅಲ್ವಾ?
ಹಾಗೆ ಅದನ್ನು ಹೌದು, ಭಾರಿ ಆರಾಮಾಗ್ತದೆ. ಒಂದು ಕೂತು ಇದರಲ್ಲಿ ಕಾಲೆಲ್ಲ ನೀಡಿ ಕೂತ್ರೆ ಭಾರಿ ಆರಾಮಾಗ್ತದೆ. ಅದು ಮಳೆ, ಹೊರಗೆ ಮಳೆ ಬರ್ತಾ ಇರುವಾಗ ಇದರಲ್ಲಿ ಕೂತ್ರೆ ಅಂತೂ ಭಾರಿ ಚೆಂದ ಆಗ್ತದೆ.
ಪ್ರಿಯ ವೀಕ್ಷಕರೇ, ಹಳೆಯ ಮನೆಗಳ ಹಿಂದೆ ಹಳೆಯದಾದ ಅನೇಕ ಕಥೆಗಳಿವೆ. ಇವತ್ತಿನ ಕಾಲಕ್ಕೆ ಅದನ್ನು ನೆನಪಿಸುವುದು ಅತ್ಯಂತ ಸೂಕ್ತ ಮತ್ತು ಕುತೂಹಲದಾಯಕ. ಸಂತೋಷ್ ಕುತ್ತಮಟ್ಟೆಯವರ ಈ ಮನೆಗೂ ಅಂತ ಅನೇಕ ಕಥೆಗಳಿವೆ. ವಿಶೇಷವಾಗಿ ಇಲ್ಲಿ ಉಪಯೋಗಿಸ್ತಾ ಇರುವಂತಹ ಪರಿಕಾರಗಳು ಕೂಡ ಅನೇಕ ಸಂಪ್ರದಾಯಬದ್ಧವಾಗಿರುವಂಥದ್ದು, ನಮ್ಮ ಹಿಂದಿನ ಪಾರಂಪರಿಕ ಪದ್ಧತಿಯನ್ನು ನೆನಪು ಮಾಡಿಕೊಡುವಂಥದ್ದು. ಇಂತಹ ಕಥೆಯನ್ನು ನೀವು ಕೂಡ ನೋಡಿದ್ದೀರಿ. ಕುತ್ತಮೊಟ್ಟೆಯಿಂದ ಕ್ಯಾಮರಾ ಪರ್ಸನ್ ಶ್ರೀಜಿತ್ ಸಂಪಾಜೆ, ಸುದ್ದಿ ಬಳಗದ ಕೃಷ್ಣ ಬೆಟ್ಟ, ಕುಶಾಂತ್ ಕೊರತ್ಯಡ್ಕ, ವಿನಯ್ ಜಾಲ್ಸೂರು ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.